ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು.
ಹ್ಞೂ
ತಮ್ಮೆಲ್ಲರಿಗೂ ಒಂದು ಈ ವಿಡಿಯೋ ಹಂಚಿಕೊಡ್ಬೇಕಂತ ನಮ್ಗನ್ನಿಸ್ತು.
ಹ್ಞೂ
ಇವತ್ತಿನ ದಿನ ನಾವು ರೈತರ ಬಾಯಿಂದ ಕೇಳ್ತೇವೆ, ಯಾವ ಊರ ಅವರು, ಯಾವ ತಾಲೂಕದವರು, ಏನು ಬಳಸಿದ್ರು ಅನ್ನೋದ್ರಾಗ ಅವರು ಪೂರ ಸಾವಯವ ಮಾಡಿದ್ದಾರೆ. ಇದು ಯಾವುದೋ ಒಂದು ಕಾಳ ರಾಸಾಯನಿಕ ಬಳಸಿಲ್ಲ. ಆ ಗೊಬ್ಬರ ತರೋ ಮುಂದೆ ಅವ್ರಿಗೆ ಏನು ಅನ್ನಿಸ್ತು ಎಲ್ಲ ವಿಚಾರ ನಾವು ಈಗ ಅವ್ರ ಜೊತೆ ಚರ್ಚೆ ಮಾಡೋದ್ರಿ. ನಮಸ್ಕಾರ ರೀ, ತಮ್ಮ ಹೆಸರು ಹೇಳ್ರಿ.
ನಮಸ್ಕಾರ ರೀ. ಬೀರಪ್ಪ ವಾಲಿಕಾರಿ.
ವೀರಪ್ಪ ವಾಲಿಕಾರ್ ರೀ. ಸನೇ ಬರ್ರಿ ಸರ್.
ಹ್ಞೂ ಗಣಿಯಾರಿ ಊರ, ಸಿಂದಗಿ ತಾಲೂಕು.
ನಿಮ್ಮದು ಊರ ಗಣಿಯಾರ, Sindagi taluk, district Vijayapura sir.
ಹಾಂ ಹ್ಞೂ ರೀ.
But ನಿಮಗೊಬ್ರು ಚಂದ್ರಕಾಂತ್ ಬ್ರಾದರ್ ಸರ್ ಅಂತ ಕೃಷಿ ಇಲಾಖೆಯಾಗ ಮೊದಲು ಇದ್ರು ಅವರು.
ಹಾಂ ಹಾಂ ರೀ. ಅವರು ಹೋದ ಸರಿ ನಾವು ಉಳ್ಳಿ ಬೀಜ ತರಕ್ಕೆ ಬಿಜಾಪುರ ಹೋಗಿದ್ದೇವೆ ರೀ.
ಎಷ್ಟು ವರ್ಷದಿಂದ ಪರಿಚಯ ರೀ? ಹಾಂ ರೀ,
ಬೀಜ ತರ್ಲಕ್ಕೆ ಹೋದಾಗ ಅವ್ರು ಏನಂದ್ರು, ನಾವು ತೊಗೊಳ್ಳೋ ಬೀಜ ಬಿಟ್ಟು ಅವ್ರು ಏನಂದ್ರು, ಇದು ಬೀಜ ತೋರಿ ಚಲೋ ಆಗ್ತದ ಅಂತಂದ್ರು.
ಹಾಂ ರೀ. ಬೇರೆ ಬೀಜ ಕೊಟ್ರೆ ಚಲೋ ಆಯಿತು.
ಇಲ್ಲ ಅವ್ರು ಅಂದ್ರಿ, ನಾವು ಎಲ್ಲರೂ ಏನು ಹೇಳ್ತಾರೆ ಹಿಂಗೆ ಅಂದ್ರೆ ಅವ್ರ ಅಂಗಡಿ ಮಾಲಕ್ರಿ, ಅವ್ರ ಗ್ರಾಮ ಸೇವಕ್ರ ಅದಾರ ರೀ, ಹಿಂಗೆ ಹಿಂಗೆ ಅಂತಂದ್ರು.
ಹ್ಞೂ ಹಾಂ ಹಾಂ
ನನಗೆ ಕೊಟ್ರೆ ಕೂಡಿ ನಮ್ಮಲ್ಲ ಕಬ್ಬನು ಚಲೋ ಅದ ಈ ಸಾರಿ, ಮತ್ತು ಯಾವ ಎಕರೆಗೆ ನೂರು ಟನ್ಗಟ್ಲೆ ಬೆಳೆಸ್ತೀವಿ ಅಂತಂದ್ರು.
ಹ್ಞೂ
ಹಂಗೆ ಬರ್ರಿ ಸರ ಬೆಳ್ಸಾಕತ್ತೀರಿ ಕಬ್ಬನು ಚಲೋ, ನೀವು ಏನು ಹೇಳಿದ್ ಮಾಡ್ತೀವಿ ನಾವು ತಂದೇವ್ರಿ.
ಗ್ರಾಮ ಸೇವಕರು. ಹ್ಞೂ ನಿಮ್ಮ ನಂಬರ್ ಕೊಟ್ಟರು ನಮ್ಮ ಅಂಗಡಿಗೆ ಬಂದ್ರಿ ನೀವು, ಹೋದ ಚಲೋ ಆಯಿತು.
ಹಾಂ ಅಂದ್ರಿ. ಅಂದ ಬಳಕ ನಿಮಗೆ ಅವ್ರು ಕಳ್ಸಿದ್ರು ಬಂದು. ಹಾಂ ಹೋದ ವರ್ಷ ನಾವೇನು ರಾಸಾಯನಿಕ ಹಾಕಿದ್ದೆವು, ನೀವು ಬರೋದ್ರಾಗೆ ಹಾಕಿದೆವು, ನೀವು ಅದೇ ಮಲ್ಟಿಪ್ಲೇಯರ್ ಒಂದೇ ಹಾಕಿ ನಾವು ಏಳು ತಿಂಗಳು.
ಹಾಕಿದ್ರಿ ಸುಮ್ಮ ಒಂದು ಸಾರಿ ಹಾಕಿರಿ. ಈ ವರ್ಷ ಡಾಕ್ಟರ್ ಬೂಮ್ ಅಂತೇಳಿ ಅವರೇ ಹೇಳ್ಯಾರ ನಿಮ್ಗೆ, ಪರಿಚಯ ಮಾಡಿಸ್ಕೊಟ್ರು ಅವರು ಸಾಹೇಬ್ರು.
ಹ್ಞೂ ಹೌದ್ರಿ. ಹ್ಞೂ
ಆ ಡಾಕ್ಟರ್ ಬೂಮ್ ಅವ್ರ ವಿಶ್ವಾಸ ಮೇಲೆ ಹಾಕಿದ್ರಿ ನೀವು, ನಮ್ಮ ವಿಶ್ವಾಸ ಮೇಲೆ ಅವ್ರ ವಿಶ್ವಾಸ ಮೇಲೆ.
ಹಾಂ ನಿಮ್ಮ ವಿಶ್ವಾಸ ಮ್ಯಾಗೆ ನೋಡ್ಬೇಕು ಸರ್. ಹೋದ ಸಾರಿ ಅದು ಮಲ್ಟಿಪ್ಲೇಯರ್ ಒಂದೇ ನಮ್ಗೆ ಕೆಲಸ ಮಾಡ್ತು. ಯಾಕಂದ್ರೆ ಏಳು ತಿಂಗಳದಾಗ ಇಪ್ಪತ್ತಾರು ಗಣಕಿ ಕಬ್ಬು ಬೆಳಿತ ನಮ್ಗೆ.
ಏಳು ತಿಂಗಳದ ಮಲ್ಟಿಪ್ಲೇಯರ್ ಇಪ್ಪತ್ತಾರು ಗಣಿಕೆ ಆಯ್ತು.
ಹ್ಞೂ ಇಪ್ಪತ್ತಾರು ಗಣಕಿ ಬೆಳೆಸ್ತದು.
ಒಂದೇ ಸಾರಿ ಮಲ್ಟಿಪ್ಲೇಯರ್ ಕೊಟ್ಟಿದ್ಕ ಖುಷಿ ಆಯ್ತು.
ಒಂದೇ ಸರ್ ಒಂದು ಬಾಕ್ಸ್ ತಂದೀವಿ, ಅದು ಒಂದೇ. ಮತ್ತು ನೀವು ನಾ ಅದು ಹದಿನೆಂಟು ನೂರ್ದು ಒಂದು ತೊಗೊಂಡ್ರೆ ಅವು ತೊಗೊಳಿಲ್ಲ ನಾವು ಯಾವು.
<laughs> ಓಕೆ ರೀ, ಓಕೆ.
ಇದೇ ಒಂದೇ ನಮಗೆ ಯಾಕಂತಂದ್ರೆ ಇದು ಒಂದು ಹಾಕಿ ನೋಡ್ಬೇಕು ಅಂಥೇಳಿ ನಾವು ಅದು ಹಾಕಿದೆವು.
ಹ್ಞೂ
ಅದು ಚಲೋ ನೆನೆಸಿದೆ ನಮಗೆ.
ವಿಶ್ವಾಸ ಆಯ್ತು. ಈ ವರ್ಷ ಡಾಕ್ಟರ್ ಬೂಮ್ನು ನಮ್ಮ ವಿಶ್ವಾಸ ಕೊಟ್ಟು ನಮ್ಮ ಮೇಲೆ ವಿಶ್ವಾಸ ಕೊಡ್ತಂದ್ರಿ
ಹ್ಞೂ ನಿಮ್ಮ ಮ್ಯಾಗ ವಿಶ್ವಾಸ ಕೊಟ್ಟೆ ರಾಸಾಯನಿಕ ಬಿಟ್ಟೆವು ನಾವು ಅಲ್ಲೇ ಅದು.
ಪೂರಾ ಬಿಟ್ರಿ ಈ ವರ್ಷ.
ಹ್ಞೂ ಬಿಟ್ಟೆವ್ರಿ.
ಆ ತಂದ್ರ ನೀವೇನೋ ಹೇಳಿದ್ರಿ, ಆ ತಂದಾಗ ಏನ್ ಅನಸ್ತ ಆ ಗೊಬ್ಬರ ನೋಡಿದ್ರ ನಿಮಗೆ?
ಏನು ಮಣ್ಣು ಹೋಗ್ಯದ ಹೊಲ್ದಾಗ, ಹ್ಯಾಂಗೆ ಬೆಳಿ ಬರ್ತದ, ಮಣ್ಣು ಕಾಣ್ತದ, ಇದು ಹ್ಯಾಂಗೆ ಬರ್ತದ ಅನ್ನಂಗೆ ನಮಗಾಯ್ತು.
ನೋಡಕ್ ಬರೇ ಮಣ್ ಕಂಡಂಗ ಕಾಣ್ತಿತ್ತು. ಹ್ಮ್
ಅದು ಏನೋ ನಿಮ್ಮ ವಿಶ್ವಾಸ ಮ್ಯಾಗ ಹೋಗುದಿ ಬರಂಗೆ ಬರ್ತದ, ಅದು ಚಲೋನೇ ಆಗ್ಯದ ನಮ್ಗೆ ಮಸ್ತಾಗಿ.
ಮಸ್ತ್ ಆಗೈತಿ,
ಈ ಬೆಳೆ ನೋಡ್ಬೇಕಾರೆ ಕೆಟ್ಟ ಚೀತು ಜಡ್ ಹತ್ತನಾಗ ಎಲ್ಲ ಕಲ್ತೆ.
ಪೂರಾ ಚೀ ಇತ್ತು.
ಎಷ್ಟು ದಿವಸ ನಾವು ಕಬ್ಬು ತಕ್ಕೊಂಡಿವಿ ಚಟ್ಟಿ ಮಸಿಗೆ, ಎರಡು ಪೀಕ್ ಕಲ್ಲಂಗಡಿ ತೊಗೊಂಡಿವಿ, ತಿರುಬಲ್ ಪೀಕ್ ಐತೆ ಹೊಲ.
ಹಾಂ ರೀ, ಮತ್ತೆ ಸಡುವೆ ಇಲ್ಲ ಹಂಗ ಮಾಡಿ
ಸಡವೇಲಿ ನೀರೇ ಅದ ಹೊಲನೇ, ನೀರೇ ಅದ. ಎಂಟು ದಿನ ಹದಿನೈದು ದಿನದಾಗ ಮತ್ತೆ ಹೊಳ್ಳಿ ಕಬ್ಬು ತೊಗೊಂಡಿವಿ.
ತುಳಿದ್ ಬಿಟ್ರಿ.
ಹಾಂ ಮತ್ತೆ ಎರಡು ಪೀಕ್ ತಿರುಬಲ್ ಪೀಕ್ ಆಯ್ತು. ಇದು ಏನು ಕಬ್ಬು ಆತದ ಬಿಡ್ಬೇಕು ಈ ಸಾರಿ ಕಬ್ಬು ಆಯ್ತ ನೈರು ಪೂರಾ ಜೀನಿ ಹರಗ್ಬೇಕನ್ನಂಗಿತ್ತು ಹೊಲನೇ.
ಸಣ್ಣ ಜೀ ಅನ್ನಂಗಿತ್ತು ಕಬ್ಬ. ಹರಗ್ಬೇಕನ್ನೋದು ಇದ್ದಿದ್ದು ಬರೇ ಡಾಕ್ಟರ್ ಬೂಮ ಕೊಟ್ರಿ.
ಅದು ಒಂದೇ ಕೊಟ್ಬಿಟ್ಟಿವಿ.
ಡಾಕ್ಟರ್ ಬೂಮ ಪ್ರೋಬೂಸ್ಟ್. ಡಾಕ್ಟರ್ ಬೂಮ್ ಅಂದ್ರೆ ಕೆಂಪು ಚೀಲ ನಲ್ವತ್ತು ಕಿಲೋ, ಒಂದ್ ಹತ್ತು ಕಿಲೋ ಬ್ಯಾಗ.
ಹಾಂ ಕೆಂಪು ಚೀಲ ರೀ. ಹಾಂ ಹತ್ತು ಕಿಲೋ
ಅದ್ರ ಗ್ರೋ ಎಚ್ ನೈಂಟಿ ಏಟ್ ಎರಡು ಕೊಟ್ಟಿವಿ, ಎಕರೆಗೆ ಎರಡು ಎರಡು ಕೊಟ್ಟಿವಿ, ಎಂಟು ಬಾಟ್ಲಿ ಡಿವೈಡ್ ಮಾಡಿದ್ರೆ ಒಂದ್ ಎಕರೆಗೆ ಮೂರು ಚೀಲ ಬಿದ್ದನ್ರಿ ಡಾಕ್ಟರ್ ಬೂಮ್.
ಹಾಂ ಅವು ಎರಡು ಎರಡು ಎಕರೆ ಇದಕ್ಕೆ ಎಂಟು ಬಾಟ್ಲಿ ಕೊಟ್ಟಾರ. ಹ್ಞೂ ಎಂಟು ಹನ್ನೆರಡು ಕೊಟ್ಟಾರ. ಹ್ಞೂ ಅಟ್ ಬಿದ್ದಾಕಪ್ಪ ಎಕರೆಗೆ ಮೂರು ಚೀಲ ಬಿದ್ದಿರ್ಬೋದು ರೀ. ಎಕರೆಗೆ ಮೂರು ಚೀಲ.
ಹಾ, ಮೂರ್ ಮೂರ್ ಡಾಕ್ಟರ್ ಬೂಮ, ಒಂದ್ ಪ್ರೋಬೂಸ್ಟ, ಒಂದ್ ಗ್ರೋ ಎಚ್ ನೈಂಟಿ ಏಟ್, ಏಳು ಎಕರೆ ಅದು.
ಹ್ಞೂ ಹಾಂ ಏಳು ಎಕರೆ.
ಹೆಚ್ಚು ಕಡಿಮೆ ನಿಮಗ ನಾಲ್ಕು ಸಾವಿರ ರೂಪಾಯಿ ಒಂದ್ ಎಕರೆ ಕೂತಂಗ ಆಗ್ಯದಪ್ಪಿ.
ಹಾಂ ಅದಕ್ಕೆ ರೀ.
ಹಾ, ಮೂರ್ ತಿಂಗಳು ಬೆಳೆ ಅದ. ಈ ತರ ಹಚ್ಚ ಹಸಿರದ್ ನೋಡ್ಬೋದು.
ಮೂರು ತಿಂಗಳಿಲ್ಲ, ಎರಡು ಎರಡುವರೆ ತಿಂಗಳು ಅದ ರೀ.
ಎರಡೂವರೆ ತಿಂಗಳು ಬೆಳೆ ಅದ ಇದು.
ಒಂದ ಒಂದು ರಾಸಾಯನಿಕದೊಳಗೆ ಯೂರಿಯಾ, ಡಿ ಎ ಪಿ ಯಾವುದೇ ಕಂಪ್ನಿದು ಏನು ಹೊಡೆದಿಲ್ಲ. ಒಂದು ಏನದ ಟಾನಿಕ್ ಸ್ಪ್ರೇ ಹೊಡ್ಕೊಂಡ್ರಿ.
ಹಾಂ, ಟಾನಿಕ್ ಕುಡಿದ ಹೊಡ್ಕೊಂದಿವಿ ಅಷ್ಟು.
ಅಷ್ಟ ಹೊಡ್ಕೊಂಡ್ಮೇಲೆ ನಿಮ್ಮ ಬೆಳೆ ಇನ್ನೂ ಲಕ್ಷಣ ಅದ.
ಹ್ಞೂ
ಬಟ್ ಇವಾಗ ನಮ್ಗೆ ಖುಷಿ ಇರೋದ್ರಿಂದ ನೋಡ್ಲಕ್ ಕರ್ಸಿರಿ.
ಹಾಂ, ನೋಡ್ರಿ, ಬರ್ಬೇಕು, ನೋಡ್ಬೇಕು, ನೀವು ಏನಾಗ್ಯದ ಹೇಳ್ಬೇಕಲ್ಲ ಜರ.
ಹಾ ರೀ, ನಿಮ್ಗೆ ಏನು ಅನಿಸಿದೆ ಇನ್ ಮೇಲಪ್ಪ ನಾವು ರಾಸಾಯನಿಕ ಕಡೆ ಹೋಗುದೇ ಬೇಡ, ಇದೇ ಕೈ ಕೊಡ್ತಂದ್ರೆ ಇದೇ ಮಾಡ್ಬೇಕಂತ ಮತ್ ನಮಗ್ ಕರ್ಸಿರಿ.
ಹ್ಞೂ ಇದೇ ಮಾಡ್ಬೇಕಂತ ನಮ್ಮ ಮನಸ್ಸಿನಾಗ ರೀ, ಮತ್ತೇನು. ಹ್ಞೂ ರೀ.
ರೈತರಿಗೆ ಹೇಳಕ್ ಏನ್ ಇಷ್ಟಪಡ್ತೀರಿ ನೀವು ಬೇರೆ ರೈತರಿಗೆ?
ಬೇರೆ ನಾವು ಮಾಡೀವಿ, ನಮಗೆ ಕೇಳ್ಯಾರಿ, ಇದು ಎಲ್ಲಿ ತಂದು ಗೊಬ್ಬರ ತರು ಮುಂದಾಗ ಗಾಡಿ ಬಂದು ಇಳಿಸ್ತಲ್ಲ ರೋಡಿಗೆ, ಕಾರ್ ತರಬಿರಲ್ಲ, ಹೊಲ್ದಾಗ ಗಾಡಿ ಬರಲಿಲ್ಲ.
ಹ್ಮ್ ಹಾ ರೀ. ಹಾ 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 ಇದೆ ಅಂತ ಗೊಬ್ಬರ. ಹಾ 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 ಹಾ
ಇದೇಂದು ತಂದು ಎಂಥ ಗೊಬ್ಬರ ತಂದು ಓ ನೀ ಅಂದರು.
ಹಾ ಹಾ ರೀ.
ಹಿಂಗೆ ತಂದು ಹಿಂಗೆ ಕೊಟ್ಟಾರ ಅಂತ ಹೇಳ್ದೆ. ಅವ್ರ ನಂಬರ್ ನಮಗೂ ಕೂಡ, ನಾವು ತರ್ತೀವಿ ಸರ್, ನಮ್ಗೆ ಈ ಸುಡಕತ್ತೆ ಅಂದ್ರು ಅವರು.
ಹಾ ಹಾ ರೀ.
ಆಯ್ತು ತಗೋ ಕೊಡ್ತೀವಿ ಅಂತ ಹೇಳಿ ಅಂದ್ವಿ. ಅವ್ರು ನಾವು ಹೊಳ್ಳಿ ನಮ್ಗೆ ಕೇಳಿಲ್ಲ. ನಾವು ತಂದು ಹಾಕಿ ನಮ್ಮ ಕಬ್ಬು ನೋಡ್ಯಾರ, ಬಂದು ನೋಡ್ಯಾರಿ.
ಬರಾಬರ್ ಬರ. ಕಬ್ಬರೇ ನೋಡ್ಯಾರೇನ್ರಿ ಅವ್ರು ಬಂದ್ಮೇಲೆ? ಏನಂದ್ರ ಸರ್?
ಕಬ್ಬು ಚಲೋ ಬಂದದ ಅದೆಲ್ಲ ನಿಂದು, ಈ ಸಾರಿ ನಾವು ಅದು ಬಿಡ್ತೀವಿ, ಮುಂದಿನಿಗೆ ಅದೇ ಹಾಕ್ತೀವಿ, ಈ ಸಾರಿ ಬಿಡ ಅಂದಾರ ಅವರು.
ನಿಮ್ ಬೆನ್ನೆ ಹತ್ತೇವ ಅಂತ ಹೇಳಿದ್ರು. ಖುಷಿ ಅದಲ್ಲ ಸರ್ ಒಟ್ಟ?
ಹಾಂ, ಖುಷಿ ಅದ, ಖುಷಿ ಅದ.
ಹಾ ರೀ. ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಲ್ಲ ರೈತರಿಗೆ, ತಮ್ಮ ಅನಿಸಿಕೆ ಏನ್ರ ಕೇಳ್ಬೇಕಂದ್ರ ಹೇಳ್ರಿ.
ಹಚ್ಚ ಹೇಳಪ್ಪ, ಹೇಳಪ್ಪ.
Mobile number nine double zero eight double six zero eight four zero.
Nine double zero eight double six zero eight four zero. ತಮಗೇನ್ರ doubt ಇತ್ತಂದ್ರ ಇಲ್ಲಿ ಸಿಂದಗಿ ಸನೇದಾಗೆ ಅದ, ಇದು ಸಿಂದಗಿ ಹತ್ರನೇ ಅದ ಗಣೇಯರ್ ಅಂತ ಊರಾಗ ಬಂದು ಪ್ಲಾಟ್ನು ನೋಡ್ಬೋದು. ಪೂರಾ ಜೀರೋ ಇದೆ. ಒಮ್ಮೆ ಬಿಟ್ರೆ ಒಮ್ಮೆ ಕೆಲವೊಬ್ರು ಏನಂತಾರ, ಒಮ್ಮಿಂದೊಮ್ಮೆ ರಸಾಯನಿಕ ಬಿಡಬಾರ್ದು, ಸ್ವಲ್ಪ ಸ್ವಲ್ಪ ಬಿಡ್ಕೊಂತ ಹೋಗ್ಬೇಕಂತ ನಾವು ಹೇಳ್ತೇವೆ ರೈತರಿಗೆ.
ಹ್ಞೂ
ಆದ್ರೂ ನಮ್ಗೆ ಹೇಳಾರ್ದ ಏನ್ ಮಾಡ್ಯಾರ ಅವರು, ಪೂರ್ಣನೇ ಇದ್ರ ಮೇಲೆ ಫಸ್ಟಿಗೆ ಹೋದರ್ಸ್ ರಾಸಾಯನಿಕ ಇದ್ದಿದ್ದು ಗೊಬ್ ಭೂಮಿಗೆ ಡೈರೆಕ್ಟ್ ಏನದ ಡಾಕ್ಟರ್ ಭೂಮಿ ನಮ್ಮ ಪ್ರೋ ಅಗ್ರೋ ಬಯೋಟೆಕ್ ಮೇಲೆ ಇದನ್ನ ಒಂದಾ ಡೋಸಿಗೆ ಬೆಳೆದು, ಇದಕ್ಕೇನು ಎರಡೆರಡು ಡೋಸ್ ಕೊಟ್ಟಿಲ್ಲ.
ಒಂದೇ ಒಂದೇ ಡೋಸಕ್ಕೆ, ಒಂದೇ ಡೋಸಕ್ಕೆ.
ಭಾಳಷ್ಟು ಈ ವರ್ಷ ನೋಡಿದ್ರೆ ರೋಗಗಳು ಭಾಳ ಅದಾವ.
ಏ ರೋಗ ಭಾಳ ಕೆಲವೊಂದು ಕಬ್ಬುಗಳಿಗೆ ಏನು ಹೊಡೆದ್ರಿ, ಎಲ್ಲರ ಕಬ್ಬಿಗೆ ತಾಂಬ ರೋಗ ಬಂದವ, ಕ ಎಲ್ಲ ಬಂದವ.
ರೋಗದ ಎಣ್ಣೆ ಏನೂ ಹೊಡೆದಿಲ್ಲ, ಬರೀ ಒಂದು ಟಾನಿಕ್ ಹೊಡೆದಿಲ್ಲ. ಭಾರಿ ಗುಡ್.
ನಾವು ಯಾ ಏನೇನು ಹೊಡೆದಿಲ್ಲ,
ಹ್ಮ್ ಏನೂ ಹೊಡೆದಿಲ್ಲ, ತಾಮ್ರ ರೋಗನೂ ಬಂದಿಲ್ಲ.
ಬಂದಿಲ್ರಿ. ನಾವು ಬರ್ಬೇಕು ನೋಡ
ಅಂದ್ರೆ ಶಕ್ತಿ ಏನದಂದ್ರೆ ರೋಗ ಬರ್ಲಾರ್ದಂಗನೂ ಅದ, ಬೆಳೆದನು ಅದ.
ಬೆಳೆದ್ರಿ.
ನಿಮ್ಗೆ ಖುಷಿ ಅದಲ್ಲ ಸರ?
ನಮ್ಮ ಹೊಲ ನೋಡಿದ್ರ ಅದು ಬಾಯಿ ಕಬ್ಬೆ ಆಗ್ಬಾರ್ದು ಅನ್ನಂಗಿತ್ತು ಲೆಕ್ಕ ನೋಡ್ಬೇಕಾರ, ಅದು ಸುರಿ ತುಳದ ಮ್ಯಾಗ ಅಚಿತ್ರ ಆಗ್ಬಿಡ್ತದು.
ನಿಮಗೆ ವಿಚಿತ್ರ ಆಗ್ಯಾವ.
ನಮ್ಗೆ ಅದು ಇದು ಆಯ್ತಲ್ರಿ.
ಓಕೆ ಓಕೆ. ಹಾಂ ಹಾಂ ಒಟ್ಟು ಸಂತೋಷ ಅದಲ್ಲ ಸರ?
ಸಂತೋಷ, ಸಂತೋಷ.
ನಮಸ್ಕಾರ ರೀ.
ನಮಸ್ಕಾರ.
ಅದೇ ಥರ ನಮ್ಮ ನಾಗೇಶ್ ಸರ್ ಅವ್ರು ಅದಾರ, ಅವ್ರದ್ದು ಒಂದು ಮೊಬೈಲ್ ನಂಬರ್ ಹೇಳ್ತಾರ, ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಿ ಅದ್ರಾಗ.
ಹ್ಞೂ
Eight three one zero seven three one four two four.
Eight three one zero seven three one four two four. ಅದೇ ಥರ ಅವ್ರು ಮಾತಾಡೋರು ನಾಗೇಶ್ ಸರ್ ಅಂತ ಅವರು ನಿಮ್ಗೆ ಸಪ್ಲೈ ಕೊಡ್ತಾರ, ಎಲ್ಲರೂ ನಿಮ್ಮ ಪ್ಲಾಟಿಗೆ ಬರ್ತಾರ, ಅವ್ರಿಗೆ ನೀವು ಕಾಲ್ ಮಾಡ್ಬೋದು.
ಹ್ಞೂ
ನನ್ನ ನಂಬರ್ ಅಂಕರ ಸ್ಕ್ರೀನ್ ಮೇಲೆ ಬರ್ತಾ, ಸಾಕಷ್ಟು ಸಾರಿ ವಿಡಿಯೋಗಳು ನೋಡಿದ್ರಿ.
ಯಾಕಲ್ತು. ಹ್ಞೂ
ನನ್ನ ಹೆಸರು ಭೀಮಾಶಂಕರ್ ಹೇರ್ ಅಂತ.
ಹೌದು.
Nine four eight zero nine double one double six seven. ಈ ಒಂದು ಸಾವಯವ ರೈತರಿಗೆ ಒಂದು ಒಳ್ಳೇದು ಅನ್ಸಕತ್ತದಲ್ರಿ ನಿಮ್ಗೆ?
ಹ್ಞೂ ಏ ಒಳ್ಳೇದಾಗ್ಯದ.
ರೈತನು ಉದ್ಧಾರ ಆಗ್ಲಕತ್ತಾನ.
ಹ್ಞೂ
ಅದ್ರ ಜೊತೆಗೆ ಏನಂತಂದ್ರೆ ನಮ್ಮ ಭೂಮಿನೂ ಏನದಲ್ಲ ಫಲವತ್ತತೆ ಆಗ್ತದ. ಈಗ ಫಸ್ಟ್ ಹಾಕಿರಿ ನೀವು ಎಲ್ಲ ಜಮೀನುಗಳು ತಿರ್ಗಾಡಿದ್ರೆ ಹೆಂಗದಾವ ಅಂದ್ರಿ, ಪರಿಶಿ ಮೇಲೆ ತಿರ್ಗಾಡ್ದಂಗೆ ಆತೈತಿ.
ಆತು ಆತು. ಹ್ಞೂ, ಫಸ್ಟ್ ಹಾಕೀವಿ ರೀ. ಪರ್ಸಿ ಮ್ಯಾಗ ತಿರ್ಗಾಡ್ದಂಗೆ ಹೊಲಗಳು ಹುಟ್ಟು ತಾಂಬ್ರ ರೋಗ.
ತಾಂಬರ್ ರೋಗ ಅದ. ನೀವು ಈಗ ಫಸ್ಟ್ ಮಾಡಿರಿ, ಇನ್ನೂ ಒಂದು ವರ್ಷ ಎರಡು ವರ್ಷ ಮಾಡಿದ್ರಂದ್ರ ತಿಪ್ಪಿ ಗೊಬ್ಬರ ಹಾಕಿದ ಭೂಮಿ ಮೇಲೆ ಹೆಂಗಂದ್ರ ಗಾದಿ ಮೇಲೆ ತಿರ್ಗಾಡ್ದಂಗೆ ಆಗ್ತದ.
ಹ್ಞೂ ಹೌದು ಹೌದು ಹೌದು.
ಅದಕ್ಕೆ ಒಂದು ಇಂಥ ಒಂದು ಖುಷಿ ಪಡ್ತಕ್ಕಂಥ ವಿಷಯ. ತಮ್ಮೆಲ್ಲರಿಗೂ ಏನಾದ್ರೂ ಈ ಒಂದು ಸಂಪೂರ್ಣ ಸಾವಯವ ಮಾಡೋರು ಇದ್ರಂದ್ರ ನಮ್ಗೆ ಕಾಲ್ ಮಾಡ್ರಿ. ನಿಮ್ಗೆ ನಾವು ಇದು ಆಲ್ ಓವರ್ ಇಂಡಿಯಾದಾಗ ಎಲ್ಲ ಕಡೆನೂ ಗೊಬ್ಬರ ಅಂಗಡಿಯಾಗೆ ಸಿಗ್ತದ.
ಹ್ಞೂ
ಆದ್ರೆ ಗೊಬ್ಬರ ಅಂಗಡಿಯಾಗ ಎಲ್ಲಿ ಸಿಗ್ತದಂತ ಎಲ್ಲ ಹಳ್ಳಿಯಲ್ಲಿ ಗೊಬ್ಬರ ಅಂಗಡಿ ಅದಾವ, ಯಾವ ಅಂಗಡಿಯಲ್ಲಿ ಸಿಗ್ತದಂತ ಲಿಸ್ಟ್ ನಮ್ಮ ಹತ್ರ ಇರ್ತದ.
ಹೌದು.
ನೀವು ಏನ್ರ ಕೇಳಿದ್ರಂದ್ರ ಸೀದಾ ನಿಮ್ಮ ಗೊಬ್ಬರ ಅಂಗಡಿಗೆ ಆ ರೈತರಿಗೆ ನೀವು ಅಲ್ಲಿ ಕಳಿಸಿ ಆ ಗೊಬ್ಬರ ಅಂಗಡಿಯವ್ರಿಗೆ ಹೇಳಿಸಿ ಗೊಬ್ಬರ ಕೊಡಿಸ್ತಿದ್ದೀವಿ. ನೀವು ಬೇಕಂತಂದ್ರೆ ಕಾಲ್ ಮಾಡ್ಬೋದು. ನಮಸ್ಕಾರ ರೀ.
ಯಾಕಲ್ತು ಯಾಕಲ್ತು, ನಮಸ್ಕಾರ.
ನಮಸ್ಕಾರ ಸರ್.
ಮತ್ತು ನೀರೊಂದು. ಮೊದಲೇ ತೆಗ್ದು ಹೊಲ ಅವಲ್ರಿ.